gali janardhan reddy ಈ ನಾಡು ಕಂಡ ಶ್ರೀಮಂತ ರಾಜಕಾರಣಿಗಳಲ್ಲಿ ಒಬ್ರು. ಅಷ್ಟೇ ಅಲ್ಲ, ಶ್ರೀಮಂತ ಉದ್ಯಮಿ ಕೂಡ ಹೌದು. ಓದಿದ್ದು SSLC ಆದ್ರೂ ಕೂಡ ರೆಡ್ಡಿ ಗಳಿಸಿದ್ದು ಕೋಟಿ ಕೋಟಿ ಹಣ. ಗಣಿ ಶುರು ಮಾಡಿ ನಂತರ ರಾಜಕೀಯಕ್ಕೆ ಬಂದ ರೆಡ್ಡಿ BS Yediyurappa ಅವರನ್ನ ಸಿಎಂ ಮಾಡೋಕೆ ಮಹತ್ವದ ಪಾತ್ರ ವಹಿಸಿದ್ರು. ಅಷ್ಟೇ ಅಲ್ಲ, ಸರ್ಕಾರವನ್ನೇ ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಗಣಿಯನ್ನ ಮಾಡಿದವರು. ಅತಿಯಾದ್ರೆ ಅಮೃತವೂ ವಿಷ ಎಂಬಂತೆ ಅದೇ ಗಣಿ ಉದ್ಯಮ ಇಂದು ರೆಡ್ಡಿಗೆ ಉರುಳಾಗಿದೆ. ಕರ್ನಾಟಕ ಆಂಧ್ರ ಗಡಿಯ ಓಬಳಾಪುರಂ ಮೈನಿಂಗ್ ಕಾರ್ಪೊರೇಷನ್ ವ್ಯವಸ್ಥಾಪಕ ನಿರ್ದೇಶಕ BV Srinivas Reddy ಸೇರಿದಂತೆ ನಾಲ್ವರಿಗೆ ಹೈದರಾಬಾದ್ನ ಸಿಬಿಐ ವಿಶೇಷ ನ್ಯಾಯಾಲಯ 7 ವರ್ಷಗಳ ಜೈಲು ಶಿಕ್ಷೆ ವಿಧಿಸಿತ್ತು. ಆದರೆ ಇದೀಗ ಗಂಗಾವತಿ ಬಿಜೆಪಿ ಶಾಸಕರಾಗಿದ್ದ ಗಾಲಿ ಜನಾರ್ದನ್ ರೆಡ್ಡಿಗೆ ತೆಲಂಗಾಣ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಅದರಂತೆ ರೆಡ್ಡಿ ಭರ್ಜರಿಯಾಗಿ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಆದರೆ ರೆಡ್ಡಿ ಜೈಲಿನಿಂದ ರಿಲೀಸ್ ಆಗೋ ಹಿಂದೆ ಮತ್ತೊಂದು ಕಾರಣವಿದೆ. ತುಳುನಾಡಿನಲ್ಲಿ ದೈವ ನುಡಿಯೇ ಅಂತಿಮ, ದೈವ ಹೇಳಿದ್ದೇ ಶಾಸನ. ಇಲ್ಲಿ ದೇವರಿಗಿಂತ ದೈವಗಳನ್ನ ನಂಬಿ ಬದುಕೋರೆ ಜಾಸ್ತಿ. ಯಾಕಂದ್ರೆ ಕರಾವಳಿಯಲ್ಲಿ ದೈವಗಳು ಸೃಷ್ಟಿಸೋ ಪವಾಡಗಳು ಅಂಥದ್ದು. ಒಂದು ಬಾರಿ ದೈವ ಅಭಯ ಕೊಟ್ರೆ ಮುಗೀತು, ಅದು ಆಗಿಯೇ ಆಗತ್ತೆ ಅಂತ ತುಳುವರ ನಂಬಿಕೆ. ಈಗ ಇಂಥದ್ದೇ ದೈವದ ನುಡಿಯೊಂದು ಸಖತ್ ಸದ್ದು ಮಾಡ್ತಾ ಇದೆ. ಮಾಜಿ ಸಚಿವ janardhan reddy ವಿಷಯದಲ್ಲಿ ದೈವ ಕೊಟ್ಟಿದ್ದ ಅಭಯ ಸತ್ಯವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಸವಣೂರಿನ ಅರೆಲ್ತಾಡಿ, ಇರ್ವಲು, ಉಳ್ಳಾಕ್ಲು ಮತ್ತು ಕೆಡಿಂಜೋಡಿಯತ್ತಾಯ ಪರಿವಾರ ದೈವಗಳ ಲೀಲೆಯನ್ನ ಬಲ್ಲವರೇ ಬಲ್ಲರು. ಕಳೆದ ತಿಂಗಳಷ್ಟೇ ಅದ್ದೂರಿಯಾಗಿ ಬ್ರಹ್ಮಕಲಶೋತ್ಸವ ನಡೆಸಿದ್ರು. ಈ ವೇಳೆ ಮಾಜಿ ಸಚಿವ janardhan reddy ನಾನು ಬರ್ತೀನಿ ಅಂತ ಹೇಳಿಕೊಂಡಿದ್ರು. ಆದ್ರೆ ಗಣಿ ಕೇಸ್ನಲ್ಲಿ ಲಾಕ್ ಆಗಿದ್ದ janardhan reddy ಜೈಲು ಪಾಲಾಗಿದ್ರು. ಹೀಗಾಗಿ ದೈವದ ಬ್ರಹ್ಮಕಲಶೋತ್ಸವಕ್ಕೆ ಬರೋಕೆ ಆಗಿರಲಿಲ್ಲ. ಮೇ 15ನೇ ತಾರೀಕು ಇದೇ ಕ್ಷೇತ್ರದಲ್ಲಿ ದೈವದ ನೇಮೋತ್ಸವ ನಡೆದಿತ್ತು. ಈ ವೇಳೆ ಗ್ರಾಮಸ್ಥರೆಲ್ಲ ದೈವದ ಮುಂದೆ janardhan reddy ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. janardhan reddy ದೈವಸ್ಥಾನಕ್ಕೆ ಬರಬೇಕು ಅಂದುಕೊಂಡಿದ್ರು, ಆದ್ರೆ ಅಷ್ಟರೊಳಗಾಗ್ಲೇ ಜೈಲು ಸೇರಿದ್ದಾರೆ ಎಂದಿದ್ರು. ಈ ವೇಳೆ ದೈವದ ಬಾಯಲ್ಲಿ ಬಂದ ಮಾತು ಈಗ ನಿಜವಾಗಿದೆ. ಇನ್ನೊಂದು ತಿಂಗಳ ಒಳಗೆ janardhan reddy ಸಮಸ್ಯೆಗೆ ಪರಿಹಾರ ನೀಡ್ತೀನಿ, ಸದ್ಯದಲ್ಲೇ ರಿಲೀಸ್ ಆಗ್ತಾರೆ ಅಂತ ಅಭಯ ನೀಡಿದ ವಿಡಿಯೋ ಈಗ ವೈರಲ್ ಆಗಿದೆ. ಅದರಂತೆ janardhan reddy ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ದೈವದ ನುಡಿಯಂತೆ ರಿಲೀಸ್ ಆಗಿರೋ janardhan reddy ತಮ್ಮ ಎಕ್ಸ್ ಖಾತೆಯಲ್ಲಿ ಈ ವಿಷಯವನ್ನ ಹಂಚಿಕೊಂಡಿದ್ದಾರೆ.
ಆರ್ನ ಬಾರಿ ಸಂಪರ್ಕ ಐತನೆ, ಆರಿನ ಸಂಪರ್ಕ ಮಾಡ್ತದೆ. ನಮ್ಮ ಈ ಕಾರ್ಯಕ್ರಮ, ಬ್ರಹ್ಮಕಲಶ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮಕ್ಕೆ ಅರಣ್ಯ ಅತಿಥಿಯಾದ ಬರ್ಪುನದ ಯೋಜನೆ ಆರ್ಲ ನಮ್ಮ ಅರುಣಾ janardhan reddy. ಆ ಸಂದರ್ಭ ಇಂಚ ಬರ್ತದ ನಮ್ಮ ಮಲ್ಲ ಮಟ್ಟದ ಕಟ್ಟಡ ಕಾರ್ಯ ಕಟ್ಟಡ ಮಲ್ಲ ಜನರ ವ್ಯವಸ್ಥೆ ಕೂಡ ಆದಿತ್ತು. ಅವು ಇಂಚಿನ ಕಾರಣ ಗೊತ್ತಿಲ್ಲ. ಅರೆ ಕೊಂಜಿ ದುಂಬುದ ಒಂಜಿ ಕೇಸ್ದ ವಿಚಾರಡು ಒಂಜಿ ಕಾನೂನುದ ತೊಡಕು ಬರ್ತದೆ. ಅರೆ ಕೊಂಜಿ ಜೈಲು ಶಿಕ್ಷೆ ಆಪುನ ತೀರ್ಪು ಬರ್ತದೆ. ಅಂಚ ಮಾಡಿದ್ರೆ ಜೈಲಿಗೆ ಹೋಗ್ತಾರೆ 30 ದಿನದ ಅವಕಾಶ ಉಂಟು. ಅವರಿಗೆ ಜಾಮೀನಿಗೆ ಪ್ರಯತ್ನ ಅಂತಂದ್ರೆ ಉನ್ನತ ಸ್ಥಾನ ತಿಂಗಳು ಐತ ಒಟ್ಟಿಗೆ ಆರೋಪ ಮುಕ್ತ ಆದ ಇಡೆಗೆ ಬರ್ತದೆ, ಈ ದೈವಸ್ಥಾನಕ್ಕೆ ಬರ್ತದೆ. ಅರೊಂಜಿ ಮುಲ್ಪಲ ದೈವ ಪ್ರಾರ್ಥನೆ ಬಂದು ಅರೊಂಜಿ ಶಕ್ತಿ ಅನುಸಾರ ಸೇವೆ ಒಂಜಿ ಕೊಡುಗೆ ಕೊರ್ಪುನ ಯೋಗ ಭಾಗ್ಯನು ದೈವ ಅನುಗ್ರಹ ಮಾಡ್ಕೊಂಡು ಐಕ್ ನುಡಿ ಕೊರಡು ಒಳ್ಳೆ.
ಇತ್ರೇದ ಅಥವಾ ಕೊಂಚ ಸಂದರ್ಭ ಇತ್ತಿದ ಸಂದರ್ಭ ಬರಂದ ಲೆಕ್ಕ ಅಡೆತಡಂಡಿ ಕಾನೂನು ವಿಚಾರ. ಇನಿ ನಿಕ್ಲ ಪ್ರಾರ್ಥನೆ ಇಂಚಿನ ಉಂಡ ಆರೋಗ್ಯ ನ್ಯಾಯಸ್ಥಾನಡು ನ್ಯಾಯ ದೇವತೆ ನ್ಯಾಯನೊಂಜಿ ಒದಕಾದು ಈ ಕ್ಷೇತ್ರದ ಆರೋಗ್ಯ ಆಪುನಂಚಿನ ಆರೋಗ್ಯ ಆರನೇತ್ರ ಉಂಡ ನಿಕ್ಲ ಆರಡ ಅಪೇಕ್ಷೆ ಮಾಡ್ತಾರೆ ಇಂಚಿನ ಆರೋಗ್ಯ ಈ ಕಾನೂನುದ ಒಂಜಿ ಕುಡಿಕೆ ಲೆಕ್ಕ ನ್ಯಾಯ ತಿಕ್ಕಿಪ್ಪು ಲೆಕ್ಕ ದೈವಾನುಗ್ರಹ ಮಾಡ್ಕೊಂಡು ನಿನ್ನ ಪ್ರಾರ್ಥನೆ ಅಂಚ. ಇನಿ ಪಗ್ಗುತ್ತಾಯನ ಸಿಂಗಡೆ ತ ಸಿಂಗಡೆತ್ತ ಇನಿ ತಿಂಗೊಳ್ದ ಒಂಜನೇ ದಿನ ಇನಿರ್ತು 30 ದಿನದ ಲೈಡ್ ಮಾತಲವು ಬಿಡುಗಡೆ ಆತನಿಗೆ ಗೆಡ್ಡದ ಮಲನೆ ಗ್ರಾಮ ದೈವ ಒದಗದು ಅಂದಿಗೆ ಅಂತ ಪನ್ಪಾಡು.
ದೈವ ಹೇಳಿದಂತೆ ರೆಡ್ಡಿಗಾರು ರಿಲೀಸ್ ಆಗಿದ್ದು ಕರಾವಳಿ ದೈವಗಳ ನುಡಿ ಮತ್ತೆ ಮತ್ತೆ ನಿಜವಾಗ್ತಾ ಇದೆ. ಆದ್ರೆ ಮತ್ತೊಂದು ಕಡೆ ಈ janardhan reddyಗೆ ಕಳೆದ 10 ವರ್ಷಗಳಿಂದ ಈ ದುಸ್ಥಿತಿ ಬರೋದಕ್ಕೆ ಕಾರಣ ದೇವಿಯ ಶಾಪ ಅನ್ನೋ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗ್ತಾ ಇದೆ. ಗಣಿಗಾರಿಕೆಗಾಗಿ ಸುಂಕಲಮ್ಮ ದೇವಿ ದೇವಸ್ಥಾನವನ್ನೇ ಧ್ವಂಸಗೊಳಿಸಿದಂತ ಆರೋಪ janardhan reddy ಮೇಲಿದೆ. ಈ ಹಿಂದೆ ಕೂಡ ಈ ಒಂದು ಪ್ರಕರಣ ಆದಾಗ ಜೈಲು ಪಾಲಾದ ಈ ವಿಚಾರ ಬಹಳ ಜೋರಾಗಿ ಚರ್ಚೆಯಾಗಿತ್ತು. ರೆಡ್ಡಿ ಗಣಿಗಾಗಿ ಜಾಗ ನೋಡಿದ್ದ ಕರ್ನಾಟಕ ಆಂಧ್ರ ಗಡಿ ಪ್ರದೇಶದಲ್ಲೇ ಈ ದೇವಸ್ಥಾನ ಇತ್ತು. ರೆಡ್ಡಿ ತಮ್ಮ ದುರಾಸೆಗೆ ಸುಂಕಲಮ್ಮ ದೇವಸ್ಥಾನವನ್ನ ಧ್ವಂಸಗೊಳಿಸಿ ಸ್ಥಳಾಂತರ ಮಾಡಿರೋದು ಬೆಳಕಿಗೆ ಬಂದಿತ್ತು. ಈ ಹಿಂದೆಯೂ ಕೂಡ ಶಾಪಮುಕ್ತರಾಗುವ ಚಾನ್ಸೇ ಇಲ್ಲ ಎನ್ನುವ ಮಾತುಗಳು ಕೇಳಿ ಬರ್ತಾ ಇತ್ತು. ಮತ್ತೊಂದು ಕಾಕತಾಳೀಯ ಎಂಬಂತೆ 2006ನೇ ಇಸುವಿಯಲ್ಲಿ ಮಂಗಳವಾರ ದಿನದಂದೇ ಈ ದೇಗುಲ ನೆಲಸಮವಾಗಿತ್ತಂತೆ. ಅದರಂತೆ ಮೇ ತಿಂಗಳ ಮೊದಲ ವಾರ ಮಂಗಳವಾರವೇ janardhan reddy ವಿರುದ್ಧ ತೀರ್ಪು ಬಂದಿತ್ತು. ದೇವಿ ಶಾಪ ತಟ್ಟಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳಲಾಗಿತ್ತು. ಆದ್ರೆ ಈಗ ಕರಾವಳಿ ದೈವ ರೆಡ್ಡಿ ರಿಲೀಸ್ ಆಗ್ತಾರೆ ಅಂತ ಅಭಯ ನೀಡ್ತಾ ಇದ್ದಂತೆ ರಿಲೀಸ್ ಆಗಿದ್ದಾರೆ. ಇದರಿಂದ ಜನರ ಮನಸ್ಸಿನಲ್ಲೀಗ ಹತ್ತಾರು ಪ್ರಶ್ನೆಗಳು ಹುಟ್ಟಿಕೊಂಡಿವೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಪುತ್ತೂರು ಸಮೀಪದ ಸವಣೂರು ಗ್ರಾಮದ ಅರಳ್ತಡಿ ಎಂಬಲ್ಲಿ ಇರುವೆರುಳ್ಳಾಕ್ಲು ಕೆಡೆಂಜೋಡಿ ತಾಯಿ ಇತರ ಪರಿವಾರ ದೈವಗಳ ದೇವಸ್ಥಾನದ ಜೀರ್ಣೋದ್ಧಾರ ನಡೆದು ಕಳೆದ ತಿಂಗಳ ಮೇ 12ರಿಂದ ಮೇ 15ರವರೆಗೆ ಪ್ರತಿಷ್ಠೆ ಬ್ರಹ್ಮಕಲಶ ನೇಮೋತ್ಸವ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಈ ಸಂದರ್ಭದಲ್ಲಿ ಮೇ 13ಕ್ಕೆ ನಡೆದಂಥ ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ಪ್ರಸ್ತುತ ಗಂಗಾವತಿಯ ಶಾಸಕರು ಮಾಜಿ ಸಚಿವರು ಆಗಿರುವಂಥ gali janardhana reddyಯವರು ಅತಿಥಿಯಾಗಿ ಬರುವ ಬಗ್ಗೆ ಒಪ್ಪಿಕೊಂಡಿದ್ರು. ನಮ್ಮ ಊರಿನ ಪ್ರಶಾಂತ್ ಕೆಡೆಂಜಿ ಎನ್ನುವಂಥ ಯುವಕ ಬೆಂಗಳೂರಿನಲ್ಲಿ ಅವರ ಸಂಪರ್ಕ ಇದ್ದ ಕಾರಣ ಅವನ ಮುಖಾಂತರವಾಗಿ ಅವರು ಈ ಕಾರ್ಯಕ್ರಮಕ್ಕೆ ಬರುವುದಾಗಿ ಒಪ್ಪಿಕೊಂಡಿದ್ರು. ಜೈಲು ಶಿಕ್ಷೆ ಆದ ಕಾರಣ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ನ್ಯಾಯಾಲಯದ ಆ ಒಂದು ತೀರ್ಪಿನಿಂದಾಗಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಅಸಾಧ್ಯ ಆಯಿತು. ಹಾಗಾಗಿ ಮೇ 15ಕ್ಕೆ ನಡೆದಂಥ ಗ್ರಾಮದೈವ ಕಾರ್ಣಿಕದ ಕೆಡೆಂಜೋಡಿ ತಾಯಿ ನೇಮೋತ್ಸವದ ಸಂದರ್ಭದಲ್ಲಿ ನಾವೆಲ್ಲ ಊರಿನ ಭಕ್ತಾದಿಗಳು ಸನ್ಮಾನ್ಯ janardhan reddy ಅವರ ಪರವಾಗಿ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದೆವು. ಅವರಿಗೆ ಆಗಿರುವಂತಹ ಶಿಕ್ಷೆಯಿಂದ ವಿನಾಯಿತಿ ದೊರೆತು ಅವರು ಜೈಲಿನಿಂದ ಬಿಡುಗಡೆ ಆಗಬೇಕು ಎನ್ನುವಂತ ಬಗ್ಗೆ ಪ್ರಾರ್ಥನೆ ಮಾಡಿಕೊಂಡಾಗ ಕಾರ್ಣಿಕದ ಕೆಡೆಂಜೋಡಿ ತಾಯಿ ದೈವವು ತನ್ನ ನುಡಿಯನ್ನ ಕೊಡುತ್ತಾ ಮೇ 15 ಇವತ್ತಿನಿಂದ ಒಂದು ತಿಂಗಳ ಒಳಗಾಗಿ ಸನ್ಮಾನ್ಯ janardhan reddy ಅವರಿಗೆ ಬಿಡುಗಡೆ ಆಗುವ ಹಾಗೆ ನುಡಿಯನ್ನ ಕೊಟ್ಟಿದ್ದ ದೈವ. ಅದೇ ರೀತಿ ಜೂನ್ 11ಕ್ಕಾಗುವಾಗ ಸರಿಯಾಗಿ 27, 28ನೇ ದಿನಕ್ಕಾಗುವಾಗ ಸನ್ಮಾನ್ಯ janardhan reddy ಅವರಿಗೆ ದೈವದ ನುಡಿಯ ಪ್ರಕಾರ ಜೈಲಿನಿಂದ ಬಿಡುಗಡೆ ಆಗುವಂತ ಯೋಗ ಬಂದಿತ್ತು. ಹಾಗಾಗಿ ಆ ದೈವದ ಕಾರಣಿಕ ಬಹಳಷ್ಟು ಇದೆ ಎನ್ನುವಂಥದ್ದು ಈ ಒಂದು ಘಟನೆಯಿಂದ ಎಲ್ಲ ಭಕ್ತಾದಿಗಳ ಮನಸ್ಸಿನಲ್ಲಿ ಆಗಿರುವಂತಹ ಒಂದು ನಂಬಿಕೆ. ಹಾಗಾಗಿ ಆ ನಂಬಿಕೆ ಜಾಸ್ತಿ ಆಗಿದೆ. ಸನ್ಮಾನ್ಯ janardhan reddy ಅವರು ಬಿಡುಗಡೆ ಆಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡುವುದಾಗಿ ಕೂಡ ಸನ್ಮಾನ್ಯ ಪ್ರಶಾಂತ್ ಕೆಡೆಂಜಿಯವರ ಮುಖಾಂತರವಾಗಿ. ಆರ್ನ ಬಾರಿ ಸಂಪರ್ಕ ಇದ್ದೇನೆ. ಆರಿನ ಸಂಪರ್ಕ ಮಾಡಿದ ನಮ್ಮ ಈ ಕಾರ್ಯಕ್ರಮಕ್ಕೆ ಬ್ರಹ್ಮಕಲಶ ಕಾರ್ಯಕ್ರಮ ಬರ್ಪುನ ಸಭಾ ಕಾರ್ಯಕ್ರಮಕ್ಕೆ ಅರಣ್ಯ ಅತಿಥಿಯಾದ ಬರ್ಪುನದು ಯೋಚನೆ ಆರ್ಲ ಕರುಣಾ janardhan reddy. ಆ ಸಂದರ್ಭ ಇಂಚ ಬರ್ತದ ಮಲ್ಲ ಮಟ್ಟದ ಕಟ್ಟಡ ಕಾರ್ಯ ಮಲ್ಲ ಜನರ ವ್ಯವಸ್ಥೆ ಕೂಡ ಆದಿತ್ತು. ಅವು ಎಂಚಿನ ಕಾರಣ ಗೊತ್ತಿಲ್ಲ. ಅರೆ ಕೊಂಜಿ ದುಂಬುದ ಒಂಜಿ ಕೇಸ್ದ ವಿಚಾರಡು ಕಾನೂನುದ ತೊಡಕು ಬರ್ತದೆ. ಅರೆ ಕೊಂಜಿ ಜೈಲು ಶಿಕ್ಷೆ ಆಪುನ ತೀರ್ಪು ಬರ್ತದೆ. ಅಂಚಂದ್ ಮಾಡಿದ್ರೆ ಜೈಲಿಗೆ ಹೋಗಿ 30 ದಿನದ ಅವಕಾಶ ಉಂಟು. ಅರೆಗೆ ಜಾಮೀನಿಗೆ ಪ್ರಯತ್ನ ಮಂತೊಂದು ಉನ್ನತ ಸ್ಥಾನ ತಿಂಬಳು ಐತ ಒಟ್ಟಿಗೆ ಆರೋಪ ಮುಕ್ತ ಆದ ಆರ ಇಡೆಗೆ ಬರ್ತದೆ, ಈ ದೈವಸ್ಥಾನಕ್ಕೆ ಬರ್ತದೆ. ಆರೊಂಜಿ ಮುಲ್ಪಲ ದೈವ ಪ್ರಾರ್ಥನೆ ಬಂದು ಅರೊಂಜಿ ಶಕ್ತಿ ಅನುಸಾರ ಸೇವೆ ಒಂಜಿ ಕೊಡುಗೆ ಕೊರ್ಪುನ ಯೋಗ ಭಾಗ್ಯನು ದೈವ ಒಂಜಿ ಅನುಗ್ರಹ ಮಾಡ್ಕೊಂಡು ಐಕ್ ನುಡಿ ಕೊರಡು
ಇತ್ರೇದ ಅಥವಾ ಕೊಂಚ ಸಂದರ್ಭ ಇತ್ತಿದ ಸಂದರ್ಭ ಬರಂದ ಲೆಕ್ಕ ಅಡೆತಡಂಡಿ ಕಾನೂನು ತೊಡಕು. ಇನಿ ನಿಕ್ಲ ಪ್ರಾರ್ಥನೆ ಇಂಚಿನ ಉಂಡ ಆರೋಗ್ಯ ನ್ಯಾಯಸ್ಥಾನಡು ನ್ಯಾಯ ದೇವತೆ ನ್ಯಾಯನೊಂಜಿ ಒದಕಾದು ಈ ಕ್ಷೇತ್ರೋಡು ಆರೋಗ್ಯ ಆಪುನಂಚಿನ ಆರೋಗ್ಯ ಆರನೇತ್ರ ಉಂಡ ನಿಗ್ಲ ಆರಡ ಅಪೇಕ್ಷೆ ಮಾಡ್ತಾರೆ ಇಂಚಿನ ಆರೋಗ್ಯ ಈ ಕಾನೂನುದ ಅಂಚಿ ಕುಣಿಕೇರು ಲೆಕ್ಕ ನ್ಯಾಯ ತಿಕ್ಕುಲೆಕ್ಕ ದೈವಾನುಗ್ರಹ ಮಾಡ್ಕೊಂಡು ಇನ್ನ ಪ್ರಾರ್ಥನೆ ಇನಿ ಪಗ್ಗುತ್ತಾಯನ.